ಬಸವನ ಕೀರ್ತಿಯ ಜ್ಞಾನಕ್ಕೆ ಮೂಲ.
ಇನ್ನ ಆ ಕಡೆ ಕಡೆ ಸ್ವಲ್ಪ ಇಡಿ, ಆಮೇಲೆ
ಭಕ್ತಿ ಕಾಣ ಕಂಡ ಸಿದ್ಧ ಮಲ್ಲಿಕಾರ್ಜುನ. ಶಿವಗುರು ಎಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವಾಚಾರವೆಂದು ಬಲ್ಲಾತನೇ ಗುರು. ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರುಹಿದ. ಮಹಾಮಹಿಮ ಸಂಗನ ಬಸವಣ್ಣನವರು. ಜಗಕ್ಕೆ ನಿಮಗೆ ಜಗವೆಲ್ಲಕ್ಕೂ ಕಾರಣ ಗುಹೇಶ್ವರ. ಜಗವೆಲ್ಲಕ್ಕೂ ಕಾರಣ ಗುಹೇಶ್ವರ. ಜಗವೆಲ್ಲಕ್ಕೂ ಕಾರಣ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ವಿಶೇಷವಾಗಿ ಗೀತಾ ತಾಯಿಯವರು, ಗೀತಾ ವಿಜಯ್ ಕುಮಾರ್ Jojane ತಾಯಿಯವರು ಇವತ್ತಿನ ಪ್ರವಚನ ನಡೆಸಿಕೊಡ್ತಾರೆ. ಶಿವಲಿಂಗ ಹೆಡೆಯವರು ಅನಿವಾರ್ಯ ಕಾರಣದಿಂದ ಇಲ್ಲ, ಆದ್ರೆ ಕಾರ್ಯಕ್ರಮ ನಿಲ್ಲಿಸಬಾರ್ದಲ್ಲ, ಅದಕ್ಕೆ ತಾಯಿಯವರು ಬಹಳ ಚೆಂದಾಗಿ ತಮ್ಮ ಮನ ಮುಟ್ಟುವಾಗ ತಮ್ಮ ಪ್ರವಚನವನ್ನು ನಡೆಸ್ಕೊಡ್ತಾರೆ. ತಾವೆಲ್ಲ ಆಲಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಲ್ಲ. ಹ್ಞೂ ನಾವು ತೆಗೆ ಡಿಲೀಟ್ ಮಾಡ್ದೆ ಅವೇ ರಿಪೀಟ್ ಆಲತ್ತವನ ಅಂತೇಳಿ. ಲೈವ್ ಅಂತ ಅದ ರೆಡ್ ಇಲ್ಲಿ. ಈಗ ಫಿನಿಶ್. ಹ್ಞೂ ಪಬ್ಲಿಕ್ ಲೈವ್ ಪಬ್ಲಿಕ್. ಈಗ ಸ್ಟೇಜ್ ಮೇಲೆ ಹೋಗ್ಯಾರ ಅವರು. ಹಾಂ, ಕಾಣಿಸ್ಲತ್ತಾರ ಈಗ. ಅದು ಹಳೇದಿತ್ತಿಲ್ಲ,
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಟ್ರಯಲ್ ಮಾಡಿದ್ವಿ. ಈಗ ಆಮೇಲೆ ಲೇಟ್ಗೆ.
ಎನಗೆ ನಿಮ್ಮ ನೆನಹಾದಾಗಲೇ ಉದಯ, ಎನಗೆ ನಿಮ್ಮ ನೆನಹಾದಾಗಲೇ ಅಸ್ತಮಾನ, ಎನಗೆ ನಿಮ್ಮ ನೆನಹಾದಾಗಲೇ ಉದಯ, ಎನಗೆ ನಿಮ್ಮ ಮರೆಹಾದಾಗಲೇ ಅಸ್ತಮಾನ, ಎನಗೆ ನಿಮ್ಮ ನೆನಹವೇ ಜೀವನ, ಎನಗೆ ನಿಮ್ಮ ನೆನಹವೇ ಪ್ರಾಣ ಕಾಣ ತಂದೆ. ಸ್ವಾಮಿ, ಎನ್ನ ಹೃದಯದಲ್ಲಿ ನಿಮ್ಮ ಚರಣ ದುಂಡಿಗೆ ನೊತ್ತಯ್ಯ, ವದನದಲ್ಲಿ ಷಡಕ್ಷರಿಯ ಬರೆಯ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಮಹಾಮಾನವತವಾದಿ, ಸ್ತ್ರೀ ಕುಲ ಉದ್ಧಾರಕ, ಇಷ್ಟಲಿಂಗ ಜನಕ, ಸಮಾನತೆಯ ಹರಿಕಾರ, ಸಾಂಸ್ಕೃತಿಕ ನಾಯಕ, ಕಲ್ಯಾಣದ ಶಿಲ್ಪಿ, ಎನ್ನ ಮನೆ ಮನದೊಡೆಯರಾಗಿರುವಂತಹ ಹಾಗೂ ಎನ್ನಲ್ಲಿ ಚೈತನ್ಯ ಶಕ್ತಿಯನ್ನು ತುಂಬುತ್ತಿರುವಂತಹ ಅಪ್ಪ ಬಸವ ತಂದೆಯನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಕನ್ನಡದ ಉಳಿವಿಗಾಗಿ ಹಾಗೂ ವಚನ ಸಾಹಿತ್ಯದ ಮಣಿಹವನ್ನ ಹೊತ್ತು ಅದರ ಪ್ರವರ್ತನೆಗೆ ಹಗಲಿರುಳು ಶ್ರಮಿಸಿದಂತಹ ಭಾಲ್ಕಿ ಹಿರೇಮಠ ಸಂಸ್ಥಾನದ ಶತಾಯುಷಿಗಳಾದಂತಹ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಅಡಿದಾವರೆಗಳಿಗೆ ಅನಂತ ಶರಣುಗಳನ್ನು ಸಲ್ಲಿಸುತ್ತಾ, ಮಾತೃ ಹೃದಯಗಳಾಗಿ ನಮ್ಮೆಲ್ಲರಿಗೂ ಶರಣ ತತ್ವವನ್ನ ಧಾರೆ ಎರೆಯುತ್ತಿರುವಂತಹ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಚರಣ ಕಮಲಗಳಿಗೆ ಇಲ್ಲಿಂದಲೇ ಶರಣುಗಳನ್ನು ಸಲ್ಲಿಸುತ್ತಾ, ಕ್ರಿಯಾಶೀಲ ಜಂಗಮರೆಂದೇ ಖ್ಯಾತರಾಗಿರುವಂತಹ ಪೂಜ್ಯ ಗುರುಬಸವ ಪಟ್ಟದೇವರ ಪಾದಗಳಿಗೆ ನನ್ನ ಅನಂತ ಶರಣುಗಳನ್ನು ಸಲ್ಲಿಸುತ್ತಾ, ಕನ್ನಡ ಸಾಹಿತ್ಯದಲ್ಲಿ ಯಾವ ರೀತಿಯಾಗಿ ರತ್ನತ್ರಯರ ಪಂಪ, ಪೊನ್ನ, ರನ್ನ, ಹಂಗೆ ಅದೇ ರೀತಿಯಾಗಿ ನಮ್ಮ ಔರಾದ ಈ ಪ್ರದೇಶದಲ್ಲಿ ಏನದ ಅಂದ್ರ ಮೂವರು ರತ್ನತ್ರಯರು, ಮೂವರು ಪೂಜ್ಯತ್ರಯರ. ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಡಾಕ್ಟರ್ ಚನ್ನಬಸವ ಪಟ್ಟದೇವರು, ಗುರುಬಸವ ಪಟ್ಟದೇವರು. ಅವರ ಮಾರ್ಗದರ್ಶನದಲ್ಲಿ ಇಂದು ಇಪ್ಪತ್ತೆರಡು ಕಡೆ ಪ್ರವಚನಗಳು ನಡೀತಾ ಇವೆ. ನಾವು ಪ್ರತಿ ದಿವಸ ಇಲ್ಲಿ ಬಂದು ಏನ್ ಮಾಡ್ಲತ್ತೀವಿ ಅಂತಂದ್ರ ಕಲ್ಯಾಣ ದರ್ಶನವನ್ನು ಪಡಿತಾ ಇದ್ದೀವಿ. ಪ್ರತಿ ದಿವಸ ನಾವು ಇಲ್ಲಿ ಬಂದು ಕಲ್ಯಾಣ ದರ್ಶನ ಪ್ರವಚನವನ್ನ ಕೇಳ್ತಾ ಇದ್ದೆವು.
ಅದು ಬರ್ತಾ ಇಲ್ಲ.
ಪ್ರತಿ ದಿವಸ ಶಿವಲಿಂಗ ಗುರುಗಳು ನಮ್ಗ ಕಲ್ಯಾಣ ದರ್ಶನವನ್ನ ಮಾಡಿಸ್ತಾ ಇದ್ದಾರೆ.
ಏನ್ರಿ? ಸೆಕೆಂಡ್ದ ಬರ್ಬೇಕು.
ಹಾಗಾಗಿ ಅವರಿಗೆ ಅವರ ಅನಿವಾರ್ಯ ಕಾರಣದಿಂದ ಇಲ್ಲಿಗೆ ಇವತ್ತು ಬರ್ಲಿಕ್ಕೆ ಸಾಧ್ಯವಾಗಿಲ್ಲ. ಹಾಗಾಗಿ ಅವರು ಈ ಜವಾಬ್ದಾರಿಯನ್ನ ನನಗೆ ಕೊಟ್ಟಿದ್ದಾರೆ. ಅವರಿಗೆ ನಾನು ಇಲ್ಲಿಂದಲೇ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತೇನೆ.
ಏನ್ರಿ? ಹಲೋ, ಇನ್ನೊಮ್ಮೆ ಹೇಳ್ರಿ. ಇಲ್ಲಿ ಮುಂದೆ ಬಾ.
ಪ್ರತಿದಿನದಂತೆ ಈ ದಿನವೂ ಕಲ್ಯಾಣ ದರ್ಶನ ಪ್ರವಚನವನ್ನ ದರ್ಶಿಸಲು, ಶ್ರವಣಿಸಲು ಶ್ರೋತೃಗಳಾಗಿ ಆಗಮಿಸಿರುವಂತಹ ಎಲ್ಲ ಆಗಮಿಸಿ ಇಲ್ಲಿ ಆಸೀನರಾಗಿರುವಂತಹ ಎಲ್ಲಾ ಶರಣ ತಂದೆ ತಾಯಿಗಳಿಗೂ ನನ್ನ ಅನಂತ ಶರಣು ಶರಣ.
ಹಾಗೆ.
ನೋಡ್ರಿ, ಹನ್ನೆರಡನೇ ಶತಮಾನ ಹೆಂಗಿತ್ತಂದ್ರ ಭಾರತದ ಚರಿತ್ರೆಯಲ್ಲಿನೇ ಸುವರ್ಣಯುಗ ಅಂತ ಕರಿಬಹುದು. ಸುವರ್ಣಯುಗ ಅಂತ ಕರಿತೀವಿ ನಾವು. ನಮ್ಮಲ್ಲಿ ಈಗ ಪ್ರಚಲಿತದಲ್ಲಿ ಯಾವುದೇ ಸಮಸ್ಯೆಗಳಿರ್ಬೋದು, ಪ್ರತಿಯೊಂದು ಸಮಸ್ಯೆಗಳಿಗೆ ವಚನ ಸಾಹಿತ್ಯದಲ್ಲಿ ಔಷಧಗಳು. ಔಷಧ ಅಂದ್ರೇನು? ಮಾತುಗಳು. ವಚನ ಅಂದ್ರೆ ಮಾತು ಅಂತ, ವಚನ ಅಂದ್ರೆ ನುಡಿಗಳು. ಆ ವಚನಗಳನ್ನು ಓದಿದ್ರ ನಮ್ಗೆ ಏನಾಗ್ತದೆ? ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರ ನೂರಕ್ಕೆ ನೂರರಷ್ಟು ಇದೆ.